ಈಗ ಕುಟುಂಬದ ಕಲ್ಪನೆಗಳು ಬದಲಾಗಿವೆ. ಆಧುನಿಕತೆಯ ಭರಾಟೆಯಲ್ಲಿ ಅವಿಭಕ್ತ ಕುಟುಂಬಗಳು ಹಾಗೂ ಕೂಡು ಕುಟುಂಬಗಳು ಕಾಣುವುದೇ ಅಪರೂಪ ಎನ್ನುವಂತಾಗಿದೆ. ಆದರೆ ಉಡುಪಿ ಜಿಲ್ಲೆಯ ಪುತ್ತೂರು ಗ್ರಾಮದಲ್ಲಿ ಮಾತ್ರ ಅದೊಂದು ಅಪರೂಪದ ಸಮ್ಮಿಲನ. ಒಂದೇ ಕುಟುಂಬದವರೇ ಈಗಿನ ಕಾಲಘಟ್ಟದಲ್ಲಿ ಒಂದಾಗದಿರುವ ಸಮಯದಲ್ಲಿ ಏಳು ತಲೆಮಾರಿನ ಐನೂರಕ್ಕೂ ಅಧಿಕ ಸದಸ್ಯರು ಒಂದೇ ಚಪ್ಪರದ ಕೆಳಗೆ ಒಂದಾದ ಅಪರೂಪದ ಸಮ್ಮಿಲನವಿದು.
ಈಗಿನ ಕೌಟುಂಬಿಕ ಪರಿಸ್ಥಿತಿಯನ್ನ ಗಮನಿಸಿದ್ರೆ ಒಂದೊಂದು ಮಕ್ಕಳು ಒಂದೊಂದು ಕೋಣೆಯಲ್ಲಿ ದೊಡ್ಡವರಾಗುತ್ತಲೇ ದೂರ ದೂರಿಗೆ ಹೋದವರು ಊರಿಗೆ ಮರಳೋದೇ ಹೆಚ್ಚು. ಹೀಗಾಗಿ ಮೂಲ ಸಂಸ್ಕೃತಿ, ಕೌಟುಂಬಿಕ ಪರಿಚಯ, ಭಾವನೆಗಳೆಲ್ಲ ಮಾಸಿ ಹೋಗ್ತಿದೆ. ಈ ಕಾಲಘಟ್ಟದಲ್ಲಿಯೂ ಅದೊಂದು ಕುಟುಂಬ ತನ್ನ ಮೂಲವನ್ನ ಮರೆಯದೆ ಕುಟುಂಬದ ವಂಶವೃಕ್ಷವನ್ನೇ ಒಂದೇ ಸೂರಿನಡಿ ಸೇರಿಸುವ ಮಹತ್ ಕಾರ್ಯ ಮಾಡಿ ಯಶಸ್ಸಾಗಿದೆ. ಕುಟುಂಬ ಸಮ್ಮಿಲನ ಎಂಬ ಅಪರೂಪದ ಕಾರ್ಯಕ್ರಮ ಎರಡನೇ ಬಾರಿಗೆ ಉಡುಪಿಯ ಪುತ್ತೂರು ಗ್ರಾಮದಲ್ಲಿ ಎಲ್ಲರ ಗಮನ ಸೆಳೆಯಿತು. ಶಾಂತಾರಾಮ್ ಶೆಟ್ಟಿ ಸೇರಿದಂತೆ ಹಲವು ಮಂದಿ ಸದಸ್ಯರ ಅವಿರತ ಪರಿಶ್ರಮದಿಂದ ಏಳು ತಲೆಮಾರಿನ ಸರಿಸುಮಾರು ಐನೂರ ಹತ್ತು ಮಂದಿ ಅಂದು ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ಆಸ್ಟ್ರೇಲಿಯಾ, ದುಬೈ ಸೇರಿದಂತೆ ವಿಶ್ವದ ಮೂಲೆ ಮೂಲೆಯಿಂದ ಯುವಕ ಯುವತಿಯರು ತಮ್ಮ ಕುಟುಂಬದ ಮೂಲ ಸತ್ವವನ್ನು ಅರಿಯಲು, ತಮ್ಮ ಪರಿಚಯ ಎಲ್ಲ ತಲೆಮಾರಿಗೂ ಗೊತ್ತು ಮಾಡಲು ಖುಷಿ ಖುಷಿಯಿಂದಲೇ ಉಡುಪಿಯ ಪುತ್ತೂರು ಗ್ರಾಮಕ್ಕೆ ಓಡೋಡಿ ಬಂದು ಕ್ರಿಸ್ಮಸ್, ನ್ಯೂ ಇಯರ್ ರಜೆಯನ್ನ ಕುಟುಂಬಸ್ಥರು ಹಿರಿಯ ತಲೆಮಾರಿನವರೊಂದಿಗೆ ಸಮಯ ಕಳೆದಿರುವುದು ವಿಶೇಷವಾಗಿತ್ತು.
ಅಂದರೆ ಎಲ್ಲರೂ ಬರ್ತಾರೆ ಅಂತ ಹೇಳುವ ಒಂದು ಇದು ಮನಸ್ಸಿತ್ತು ನನಗೆ, ಬರ್ಬೋದು ಅಂತೇಳಿ. ಎಲ್ಲ ಹೆಚ್ಚಿನವರು ಬಂದಿದ್ದಾರೆ, ಒಂದು ಎಂಬತ್ತು ಪರ್ಸೆಂಟ್ ಹಣ ಬಂದಿದ್ದಾರೆ ಅಂತ ಹೇಳಿದ್ರೆ ಬಾರದವರಿಗೂ ಸಹ ಒಂದು ಇದು ಆಗ್ತದೆ ಅಲ್ವಾ, ಇದರಲ್ಲಿ ಇದು ಮಾಡಿದ್ರಿಂದ ಇಂಥದ್ದು ಮಾಡಿ ನಾವು ಬರಬೇಕಿತ್ತು ಅಂತ ಹೇಳುವ, ಇನ್ನು ಮುಂದೆ ಎಲ್ಲಿ ಆದ್ರೆ ಮಾಡಿದರೆ ನಾವು ಇರಬೇಕು ಅಂತ ಹೇಳುವ ಒಂದು ಮನಸ್ಸು ಬರ್ತದೆ ಅಲ್ಲ.
ಕೇವಲ ಕಾರ್ಯಕ್ರಮ ನಡೆಸುವ ಬದಲು ಅದ್ಧೂರಿ ಮೆರವಣಿಗೆ ಮೂಲಕ ಏಳು ತಲೆಮಾರಿನ ಎಲ್ಲಾ ಸದಸ್ಯರನ್ನ ಸ್ಥಳಕ್ಕೆ ಕರೆದುಕೊಂಡು ಬರುವ ಮೂಲಕ ಸ್ವಾಗತಿಸಲಾಯಿತು. ಆ ಬಳಿಕ ಹಿರಿ ತಲೆಮಾರಿನ ಕೃಷಿ, ಗುತ್ತಿನ ಮನೆಗಳಲ್ಲಿ ಉಪಯೋಗಿಸುತ್ತಿದ್ದ ವಸ್ತುಗಳ ಪ್ರದರ್ಶನ ಮಕ್ಕಳ, ಯುವಜನತೆಯ ಗಮನ ಸೆಳೆಯಿತು. ಇನ್ನು ಕಂಬಳ, ಕೋಳಿ ಅಂಕ ಹೀಗೆ ಹಿರಿಯರು ಆಚರಿಸಿಕೊಂಡು ಬರುವ ಸಂಸ್ಕೃತಿಯ ಅನಾವರಣವೂ ನಡೆಯಲಿದೆ.
ಈ ಕಾರ್ಯಕ್ರಮದಲ್ಲಿ ಸಾಧಾರಣ ಈಗ ಮುನ್ನೂರ ಎಂಬತ್ತು ಜನ ತನಕ ನಾವು ಎಲ್ಲ ಒಟ್ಟಾಗಿದ್ದೇವೆ. ಸ್ವಲ್ಪ ಕೆಲವು ಅನಿವಾರ್ಯತೆ ಅಂದರೆ ಕೆಲವು ಜನ ಬಂದಿಲ್ಲ. ಟೋಟಲ್ ನಮ್ಮ ಮೆಂಬರ್ ಸಾಧಾರಣ ಒಂದು ನಾಲ್ನೂರ ಅರವತ್ತು ಜನ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ. ತುಂಬ ಖುಷಿ ಆಗುತ್ತೆ, ಯಾಕಂದ್ರೆ ನಾವು ಎಣಿಸ್ತಕ್ಕಿಂತ ಚೆನ್ನಾಗಿ ನಡೀತಾ ಉಂಟು ನಮ್ಮ ಕಾರ್ಯಕ್ರಮ ಇವತ್ತು. ನಾವು ಇಷ್ಟು ಜನ ಬರ್ತಾರೆ ನಾವು ಎಣಿಸಿಲ್ಲ, ಯಾಕಂದರೆ ಅವರವರ ಪ್ರಾಬ್ಲಮ್ ಇರ್ತಲ್ಲ, ಹೋಟೆಲ್ ಉದ್ಯಮದಲ್ಲಿ ಅಲ್ಲಿ ಫಾರಿನಲ್ಲಿದ್ದಾರೆ. ಬಟ್ ಒಂದು ಏಯ್ಟಿ ಏಯ್ಟಿ ಫೈವ್ ಪರ್ಸೆಂಟ್ ಬಂದಿದ್ದಾರೆ ಜನ. ಇದು ಹಳ ಸಾಮಾನು ಬಗ್ಗೆ ಮಕ್ಕಳಿಗೆ ಗೊತ್ತಿರೋದಿಲ್ಲ. ಮತ್ತು ಈ ಕಾರ್ಯಕ್ರಮದ ಮಾತ್ರ ಎಲ್ಲ ನಾವು ಒಟ್ಟಾಗಿ ಇರೋದಿಲ್ಲ, ಎಲ್ಲ ದೂರ ದೂರ ಇರ್ತಾರೆ, ಬರ್ತಾರೆ ಹೋಗ್ತಾರೆ, ಅಟ್ಯಾಚ್ಮೆಂಟ್ ಕಡಿಮೆ ಇರ್ತದೆ. ಇದೆಲ್ಲ ಮಾಡಿದರೆ ಅಟ್ಯಾಚ್ಮೆಂಟ್ ನಮ್ಮ ಫ್ಯಾಮಿಲಿ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಬೇರೆ ಅದೇ ಕಂಬಳ ಉಂಟು, ಕೋಳಿ ಕಟ್ಟು ಉಂಟು, ಅದ್ರ ಬಗ್ಗೆ ಹುಡುಗರಿಗೆ ಗೊತ್ತಿರೋದಿಲ್ಲ, ಅದನ್ನು ನಾವು ಅದ್ರ ಬಗ್ಗೆ ಎಲ್ಲ ಹೇಳ್ತೇವೆ, ಹೇಳಿ ತಿಳಿಸಿ ಅದನ್ನು ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಹೌದು.
ಒಟ್ಟಾರೆ ಎರಡ್ಮೂರು ದಿನಗಳ ಕಾಲ ನಡೆಯುವ ಕುಟುಂಬೋತ್ಸವ ಹಲವು ವಿಭಿನ್ನ ವೈಶಿಷ್ಟ್ಯತೆಗಳಿಂದ ಕೂಡಿತ್ತು. ಜೊತೆಗೆ ಕುಟುಂಬ ಬಾಂಧವ್ಯದ ಮಹತ್ವ ಈ ಸಮ್ಮಿಲನ ಸಾರಿ ಸಾರಿ ತಿಳಿಸಿಕೊಟ್ಟಿದ್ದಂತೂ ಸತ್ಯ. ಈ ಸಮ್ಮಿಲನ ಎಲ್ಲ ಸಮುದಾಯದಲ್ಲೂ ಆದಲ್ಲಿ ಯುವಜನತೆ ದಾರಿ ತಪ್ಪೋದನ್ನ ಬಹುತೇಕ ತಪ್ಪಿಸಬಹುದಲ್ವೇ? Ashwath Acharya, News Next, Udupi.
ಉತ್ತಮ ಸಂಸ್ಕಾರಯುತ ಶಿಕ್ಷಣದೊಂದಿಗೆ V S S English Medium C B S E School, Udupi Muddur. ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಶಿಕ್ಷಣದ ಜೊತೆಗೆ ಐದರಿಂದ ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಉತ್ತಮ ಹಾಸ್ಟೆಲ್ ಸೌಲಭ್ಯವೂ ಇದೆ. ನಿಮ್ಮ ಮಕ್ಕಳ ಪ್ರವೇಶಾತಿಗಾಗಿ ಈ ಸಂಖ್ಯೆಗೆ ಕರೆ ಮಾಡಿ.